ಎಂಬತ್ತೈದು ಎಂಬತ್ತಾರನೇ ಇಸ್ವಿಯಲ್ಲಿ ಫಿನಿಶ್ ಆದದ್ದು. ನಾವು ಅದಕ್ಕೆ ಮೊದಲೇ ಬಿಸಿ ಬಿದಿರಿನ ಪಾಲದಲ್ಲಿ ಇದರಿಂದ ಆಗ್ತಾ ಇದ್ದೆವು. ಇದು ಮಾಡಿದಂತ ಬಂದ್ರೆ ನಮ್ಮ ನಮ್ಮ ಈ ಗವರ್ಮೆಂಟ್ ಅಂತ ಗೊತ್ತಾ, ತಿನ್ಲಿಕ್ಕೆ ಅಂದ್ರೆ ಕಡಿಮೆ ಕೊಟೇಶನ್ ಅಲ್ಲಿ ವರ್ಕ್ ಆಗ್ಬೇಕು. ಅಂದ್ರೆ ಪಾಪ ಕಾಂಟ್ರಾಕ್ಟರ್ ಯಾರಾದ್ರೂ ನಿಜವಾಗಿ ಈ ಕಾಂಟ್ರಾಕ್ಟ್ ಇದು ಅವನ ಹೆಂಡತಿ ಮಕ್ಕಳನ್ನ ಕೂಡ ಕಮ್ಮಿ ಮಾಡ್ಲಿಕ್ಕೆ ಆಗ್ತದೆ. ಅದರಿಂದಾಗಿ ಹೀಗೆ ಆದದ್ದು. ಮತ್ತೆ ಅಷ್ಟೇ.
ಅಲ್ಲ,
ಹಾ, ನಾನು ಡಿಪಾರ್ಟ್ಮೆಂಟ್ನವರು, ನಮ್ಮ ಭಾರತದ ಇದೇ ಸಂವಿಧಾನ ಇದೇ ಆಗಿ ಗೊತ್ತಾಯ್ತಲ್ಲ.
ಹೌದು ಹೌದು ಹೌದು.
ಹೋಗ್ಲೆ ಸರ್, ನಾನು
ಇದು ಆದಷ್ಟು ಬೇಗ ರಿಪೇರಿ ಆಗ್ಬೇಕು ಅಂತ ಹೇಳೋದು, ಹೊಸದು ಮಾಡ್ಬೇಕಿನ್ನು
ರಿಪೇರಿ ಮಾತ್ರ ಅಲ್ಲ, ಇದು ಕಂಪ್ಲೀಟ್ ಮಾಡಿದ ಮೇಲೆ ಇನ್ನು ನೆಕ್ಸ್ಟ್ ಜನರೇಷನ್ಗೆ ಪ್ರಯೋಜನ ಆಗ್ಬೇಕು ಅಲ್ಲ. ಇದ್ರ ಬೇಡ ಮತ್ತೆ ಸುಮ್ಮನೆ ಎಲ್ಲ ಇದು ಮಾಡಿ ನಾಲ್ಕು ದಿನದಲ್ಲಿ ಎಸ್ ಬಿ ಸಿ ಹೋಗುದು ಅದೆಲ್ಲ ಮತ್ತೆ ಯಾಕೆ ನಮಗೆ ಅನುಭವ ಉಂಟು
ಪ್ರಯೋಜನ ಆಗ್ಬೇಕು. ಕರೆಕ್ಟ್ ಕರೆಕ್ಟ್. ಹೌದು. ನೋಡಿ, ಜನತೆ ಎಷ್ಟು ಇದರ ಬಗ್ಗೆ ಆ ಬೇಜಾರಾಗಿದ್ದಾರೆ ಅಂತ ಹೇಳಿದ್ರೆ, ಈ ವ್ಯವಸ್ಥೆ, ಸರ್ಕಾರಿ ವ್ಯವಸ್ಥೆ ಇದನ್ನ ತಕ್ಷಣವಾಗಿ ಇದಕ್ಕೆ ಕ್ರಮ ಕೈಗೊಂಡು ಒಂದು ಉತ್ತಮವಾದ ಏನು ಬ್ರಿಡ್ಜ್ ಏನಿದೆ, ಸೇತುವೆ ಏನಿದೆ, ಅದನ್ನ ತಕ್ಷಣ ಮಾಡಬೇಕು, ಅದರ ಬಗ್ಗೆ ತಕ್ಷಣ ಕ್ರಮ ಕೈಗೊಳ್ಬೇಕು ಅಂತ ಹೇಳುವಂಥದ್ದು ಜನಗಳ ಒತ್ತಾಯ.
ಹಾಗೆಲ್ಲ.
ಮೇಲಿಂದ ಮೇಲೆ ನೋಡ್ರೆ ಪಿಲ್ಲರ್ ಕಾಣುತ್ತೆ. ಸುಮ್ಮನೆ ಒಂದು ನಿಮ್ಮ ಇದು ಹೇಳಿ ಆಯ್ತಾ, ಲೈವ್ ಅಲ್ಲಿ ಇದ್ದೇನೆ ಫೇಸ್ಬುಕ್ ಅಲ್ಲಿ, ನೀವು ಜಸ್ಟ್ ಅಂದಾಜು ಹೇಳಿ. ದಕ್ಷಿಣ ಕನ್ನಡ ಜಿಲ್ಲಾ ಆಮ್ ಆದ್ಮಿ ಪಕ್ಷದ ಜಿಲ್ಲಾ ಸಂಚಾಲಕ ರಾಜೇಂದ್ರ ಕುಮಾರ್ ಅವರು ನಮ್ಮ ಸುಳ್ಯದ ಕಾಂತಮಂಗಲ ರಸ್ತೆ, ಕಾಂತಮಂಗಲ ಸೇತುವೆ ಏನಿದೆ, ಶಿಥಿಲ ಸೇತುವೆ, ಅದರ ಅದನ್ನು ಗಮನಿಸಿ ಅದರ ಬಗ್ಗೆ ಪರಿಶೀಲನೆ ಮಾಡಿ ಏನಾಗಿದೆ ಅಂತ ಹೇಳಿ ತಿಳಿದುಕೊಳ್ಳುವ ದೃಷ್ಟಿಯಿಂದ ಮಂಗಳೂರಿಂದ ಈಗಾಗಲೇ ಇಲ್ಲಿ ಬಂದಿದ್ದಾರೆ. ಅವರು ಈಗ ಇಲ್ಲಿ ಗಮನಿಸಿದ ಅವರ ಅಭಿಪ್ರಾಯವನ್ನ ಕೇಳುವ.
ಇಲ್ಲಿ ಸ್ಪ್ಯಾನ್ ಬಂದು ಹದಿನೈದು ಮೀಟರ್ ಇರ್ಬೋದು. ಕೆಳಗಡೆ ಹೋಗೋದಕ್ಕಾಗೋದಿಲ್ಲ, ಯಾಕೆಂದ್ರೆ ಇದು ಹೈಟ್ ನೋಡಿದ್ರೆ ಏನಿಲ್ಲ ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ಮೀಟರ್ ಹೈಟ್ ಇದೆ ಇಲ್ಲಿ. ಸೊ ಇದರ ಸ್ಪ್ಯಾನ್ ಒಂದು ಮೂರು ನಾಲ್ಕು ಸ್ಪ್ಯಾನ್ ಕಾಣಿಸ್ತಾ ಇದೆ, ಒಂದೊಂದು ಹದಿನೈದು ಮೀಟರ್ ಸ್ಪ್ಯಾನ್ ಇರ್ಬೋದು. ಅದು ಒಂದು ಸ್ಪ್ಯಾನ್ ಅಲ್ಲಿ ಮೇಲ್ಗಡೆ ಒಂದು ಓಪನ್ ಆಗಿರೋದು ನೋಡಿದ್ರೆ ಅಲ್ಲಿ ಮಿನಿಮಮ್ ಅಂದ್ರೆ ಏನಂದ್ರೆ at least one to one and half meter ತನಕ ಗ್ಯಾಪ್ಸ್ ಕಾಣಿಸ್ತಾ ಇದೆ. ಅಂದ್ರೆ ಒಂದು ಜಾಯಿಂಟ್ ಇಂದ ಇನ್ನೊಂದು ಜಾಯಿಂಟ್ಗೆ one and half meter gap ಇದೆ. ಒಂದು ಪೋಲ್ ಹಾಕಿ ನೋಡಿದ್ರೆ ಕೂಡ ಗೊತ್ತಾಗ್ಬೋದು. ಅದೊಂದು ಟ್ರೈ ಮಾಡಿ ನೋಡ್ತೀವಿ ಈಗ. ಸೊ ಅಷ್ಟು ಡೆಪ್ತ್ ಅಲ್ಲಿ ಇರಬೇಕಾದ್ರೆ, ಆ ಒಂದು ಹೋಲಲ್ಲಿ ಇರಬೇಕಾದ್ರೆ ಈ ಕೆಳಗಡೆ ಯಾವ ರೀತಿಯಲ್ಲಿ ಸ್ಪ್ಯಾನ್ ಬೆಂಡ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಆದ್ರಿಂದ ಇದು is inherent danger. ಇದರಿಂದ ಒಂದು ಯಾವುದೇ ಒಂದು ಕಾರಣವಾದ ಯಾವ ಟೈಮಲ್ಲಿ ಆದ್ರೂ ಕೂಡ ಇದರ ಒಂದು ಇನ್ಹೆರೆಂಟ್ ಡೇಂಜರ್ ಇರೋದ್ರಿಂದ, ಮತ್ತೆ ಇಲ್ಲಿ ನಾವು ನಿಂತ್ಕೊಂಡಾಗ ಎರಡು ಮೂರು ವೆಹಿಕಲ್ ಪಾಸ್ ಆದ್ರೂ ಕೂಡ ನಮಗೆ ಕೆಳಗಡೆ ವೈಬ್ರೇಷನ್ ಕೂಡ ಸ್ವಲ್ಪ unbearable. It is not acceptable as per the standards ಅಂತ ಹೇಳ್ಬೋದು. ಅಷ್ಟು ಲೆವೆಲ್ಗೆ ವೈಬ್ರೇಷನ್ ಬರ್ತಾ ಇದೆ. So it is really critical condition.
Requires a thorough investigation to be done so that in future accidents should not happen ಅನ್ನೋದನ್ನ ನಮ್ಮ ಒಂದು ಅಭಿಪ್ರಾಯ. And we are reporting the same thing to the concerned authorities. Thank you.
ಈ ವಿಚಾರದಲ್ಲಿ ಈಗಲೇ ನಮ್ಮ ಆಮ್ ಆದ್ಮಿ ಪಕ್ಷದಲ್ಲಿ ಮತ್ತೆ ಸಾಮಾಜಿಕ ಹೋರಾಟಗಾರರಾಗಿರುವಂತಹ ಶಾರಿಕ್ ಅವರು ಈಗಾಗಲೇ ಇದಕ್ಕೆ ಏನು ದೂರು ನೀಡಿದ್ದಾರೆ. ಲೋಕಾಯುಕ್ತಕ್ಕೂ ಇದರ ಬಗ್ಗೆ ಮಾಹಿತಿ ನೀಡಲಿಕ್ಕಾಗಿ ದೂರು ನೀಡಿದ್ರು. ಇದರ ವಿಚಾರಣೆ ನಡೀತಾ ಇದೆ. ಲೋಕಾಯುಕ್ತದಲ್ಲಿ ಮಾಹಿತಿ ತಿಳಿದ ಪ್ರಕಾರ ಶಾರಿಕ್ ಅವರು ತಿಳಿಸಿದಂತೆ ಅಲ್ಲಿ ಈಗಾಗಲೇ engineering college K V G engineering ಕಾಲೇಜಿನವರು ಏನು ರಿಪೋರ್ಟ್ ಕೊಟ್ಟಿದ್ದಾರೆ, ಅದರ ಬೇಸಿಸ್ ಮೇಲೆ ಒಂದು ಮೂರು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳೋ ಮಾತನ್ನ ಹೇಳಿದ್ದಾರೆ. ಆದ್ರೆ ಇದರ ಕೂಲಂಕುಷ ಪರಿಶೀಲನೆ ಆಗಲಿಲ್ಲ. ಅದರ ಸಂಪೂರ್ಣ ಪರಿಶೀಲನೆ ಆದಾಗ ಮಾತ್ರ ನಿಜವಾಗಿಯೂ ಸೇತುವೆಯ ಕಂಡೀಷನ್ ಹೇಗಿದೆ ಅಂತ ಹೇಳುವ ಮಾಹಿತಿ ನಮಗೆ ಇನ್ನೂ ಸಿಕ್ಕಬೇಕಾಗಿದೆ. ಆಮ್ ಆದ್ಮಿ ಪಕ್ಷ ಸುಳ್ಯ ಸಂಚಾಲಕ Ashok Adamale. ಧನ್ಯವಾದ.